ಸಿದ್ದರಾಮಯ್ಯನವರ ಹೇಳಿಕೆಯ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಶಾಕ್, ಸರ್ಕಾರವೇ ಶೇಕ್. ಬಹುಶಃ ಡಿ ಕೆ ಶಿವಕುಮಾರ್ಗೆ ಬೇರೆ ದಾರಿಯೇ ಇಲ್ಲ. ಏನು ದಾರಿ ಇರ್ಲಿಕ್ಕೆ ಸಾಧ್ಯ ಯೋಚನೆ ಮಾಡಿ. ಅದರಲ್ಲೂ ಕೂಡ ಡೆಲ್ಲಿಯಲ್ಲಿ ಕೂತ್ಕೊಂಡು ಸಿದ್ದರಾಮಯ್ಯನವರು ಈ ರೀತಿ ಹೇಳಿಕೆ ಕೊಟ್ಟ ಮೇಲೆ ನಾನೇ ಐದು ವರ್ಷ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನಂದೇ ನಾಯಕತ್ವ ಹಿಂಗೆ ಹೇಳಿದ್ಮೇಲೆ ಇನ್ನು ಏನು ಉಳಿಲಿಕ್ಕೆ ಸಾಧ್ಯ? ಏನೇನು ಹರಸಾಹಸ ಮಾಡ್ಬೋದು ಎಲ್ಲ ಹರಸಾಹಸವನ್ನು ಡಿ ಕೆ ಶಿವಕುಮಾರ್ ಮಾಡಿದ್ರು. ಸೋನಿಯಾ ಗಾಂಧಿ ಅವ್ರ ಮನೆಗೆ ಹೋದರು, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ರು, ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಕೇಳಿದ್ರು. ಏನು ಮಾಡಿದ್ರು ಅವರಿಗೆ ಯಾವುದೇ ಪಾಸಿಟಿವ್ ಆದಂಥ ರೆಸ್ಪಾನ್ಸ್ ಬರಲಿಲ್ಲ. ಇಲ್ಲ, ಆ ರೀತಿಯ ತೀರ್ಮಾನವನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ ಅನ್ನೋದನ್ನ ಹೈಕಮಾಂಡ್ ಹೇಳ್ತು. ಹೀಗಾಗಿ ಈಗ ಈಗ ಬಿಗ್ ಸ್ಟೆಪ್. ಅದೇ ಕಾರಣಕ್ಕಾಗಿ ಈಗ ಡಿ ಕೆ ಶಾಕ್ ಕೊಡ್ಲಿಕ್ಕೆ ರೆಡಿ ಆಗಿರೋದು. ಆದರೆ ಸರ್ಕಾರ ಶೇಕ್ ಆಗ್ಲಿಕ್ಕೆ ಹ್ಯಾಕ್ ಸಾಧ್ಯ? ನೂರ ನಲ್ವತ್ತು ಜನ ಎಮ್ ಎಲ್ ಎಗಳಿದ್ದಾರೆ, ಅಷ್ಟು ಸುಲಭನಾ? ಹಾಗಾದರೆ ಯಾವ ರೀತಿ ಡಿ ಕೆ ಶಿವಕುಮಾರ್ ಕೊಟ್ಟಿರುವಂಥ ಮೆಸೇಜ್ ಏನು, ಅವ್ರು ಇಟ್ಟಿರುವಂಥ ಬಿಗ್ ಸ್ಟೆಪ್ ಯಾವುದು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ಹೆಜ್ಜೆಯನ್ನು ಇಡ್ತಿದ್ದಾರೆ. There is no other way. ಬಾಗಿಲು ಎಲ್ಲವೂ ಬಂದಾಯಿತು, ಒಂದು ಕಿಟಕಿನೂ ಓಪನ್ ಇರಲಿಲ್ಲ, ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಅವರು? ಆ ರೀತಿಯ ಪರಿಸ್ಥಿತಿ ಉಂಟಾದಾಗ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಕತ್ತಲ ಕೋಣೆಯಲ್ಲಿ ಕುಳಿತು ಸಿಡಿದು ಹೇಳಲೇಬೇಕು, ಅನಿವಾರ್ಯ ಪರಿಸ್ಥಿತಿ, ಅದರ್ವೈಸ್ ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ. ಈಗಾಗಲೇ ಅವ್ರ ಸುತ್ತ ಒಂದು ಲಕ್ಷ್ಮಣ ರೇಖೆಯನ್ನು ಸ್ವತಃ ಸಿದ್ದರಾಮಯ್ಯವರು ಎಳೆದು ಬಿಟ್ರು. ನೋ, ಐದು ವರ್ಷ ನಾನೇ ಅಂದ್ಬಿಟ್ರು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನಂದೇ ನಾಯಕತ್ವ ಅಂದರು, ಯಾವ ಎರಡೂವರೆ ವರ್ಷದ ಒಡಂಬಡಿಕೆ ಇಲ್ಲ ಅಂದರು. ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಡಿ ಕೆ ಶಿವಕುಮಾರ್ ಅವರು? ಮತ್ತೆ ಸಿ, ಅವರ ಎಲ್ಲ ಪ್ರಯತ್ನವೂ ವಿಫಲವಾದ ನಂತರವೇ ಹೆಜ್ಜೆಯನ್ನಿಟ್ಟಿರೋದು. ಯಾವ ಹೆಜ್ಜೆ ನೋಡಿ, ಏನು ಹೇಳಿದೆ ಹೈಕಮಾಂಡ್? ಹೈಕಮಾಂಡ್ ಕ್ಲಿಯರ್ ಆಗಿ ಹೇಳಿದೆ ನೋಡಿ, ಬಿಹಾರದಲ್ಲಿ ಚುನಾವಣೆ ಇದೆ, ಆ ಚುನಾವಣೆಯನ್ನು ಕಣ್ಣೆದುರು ಇಟ್ಕೊಂಡು ನಾವು ಯಾವುದೇ ತೀರ್ಮಾನವನ್ನು ಈಗ ತೆಗೆದುಕೊಳ್ಳಿಕ್ಕೆ ಆಗಲ್ಲ, ಹೀಗಾಗಿ ಅನಿವಾರ್ಯ ಈಗ ನೀವು ಕಾಯಬೇಕು ಅನ್ನೋದನ್ನು ಹೇಳಿದ್ದಾರೆ, ಸುರ್ಜೇವಾಲಾ ಮೂಲಕ ಹೇಳಿಸಿದ್ದಾರೆ. ಆದರೆ ಡಿ ಕೆ ಅವರು ಎಲ್ಲಿವರೆಗೂ ಕಾಯೋದು ಅನ್ನೋ ಪ್ರಶ್ನೆ ಅವ್ರ ಮುಂದೆ ಇದೆ. ಯಾಕಂದರೆ ನೋಡಿ, ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬಂದಾಗ ದೆಹಲಿಯಲ್ಲಿ ಒಂದು ವಾರ ಮ್ಯಾರಥಾನ್ ಮೀಟಿಂಗ್ ಆಯ್ತಲ್ಲ, ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಡಿ ಸಿ ಎಂ ಆಗಬೇಕು, ಸಚಿವ ಸಂಪುಟ ಹೆಂಗಿರಬೇಕು ಅಂತ. ಆವಾಗ ಸ್ವತಃ ರಾಹುಲ್ ಗಾಂಧಿ ಅವರು ಹೇಳಿದ ಒಂದೇ ಮಾತು, ನೋಡಿ, ನಮ್ಮ ಎದುರುಗಡೆ ಇರುವಂಥ ಟಾಸ್ಕ್ ಪಾರ್ಲಿಮೆಂಟ್ ಎಲೆಕ್ಷನ್, ಮೊದಲು ಪಾರ್ಲಿಮೆಂಟ್ ಎಲೆಕ್ಷನ್ ಗೆಲ್ಲೋಣ, ಅಲ್ಲಿಯವರೆಗೂ ಯಾವ ಚರ್ಚೆಯೂ ಬೇಡ, ಅದಾದಮೇಲೆ ನಾವೇನು ತೀರ್ಮಾನ ತೆಗೆದುಕೊಳ್ಬೇಕು ತೆಗೆದುಕೊಳ್ತೀವಿ, ನೀವಿಬ್ರು ಕೂಡ ಒಪ್ಕೋಬೇಕಷ್ಟೇ, ಅಲ್ಲಿಯವರೆಗೂ ಯಾವ ಚರ್ಚೆಯೂ ಬೇಡ ಅಂದರು. ನಾವೇನು ತೀರ್ಮಾನ ಮಾಡ್ತೀವೋ ಅದನ್ನ ನೀವು ಒಪ್ಕೋಬೇಕು ಅಂತ ಹೇಳಿದ್ರು. ಇಷ್ಟೇ. ಎರಡೂವರೆ ವರ್ಷ ಅಂತ ಅವತ್ತು ಹೇಳಿಲ್ಲ, ಇವತ್ತು ಹೇಳಿಲ್ಲ. ಡಿ ಕೆ ಶಿವಕುಮಾರ್ ಏನು ಲೆಕ್ಕ ಹಾಕೊಂಡಿದ್ರು, ಇದೇ ಒಳ್ಳೇದು, ಪಾರ್ಲಿಮೆಂಟ್ ಎಲೆಕ್ಷನ್ ಆಗ್ತಿದ್ದಾಗೆ ಬೇಕಾದರೆ ದಾಳ ಉರುಳಿಸ್ಬೋದು ಅಂತ ಅನ್ಕೊಂಡಿದ್ರು. ಅದು ಅವ್ರ ಈಗ ಅವ್ರ ಲೆಕ್ಕಾಚಾರ ಏನೋ ಇತ್ತು, ಬಟ್ ಅವ್ರ ಲೆಕ್ಕಾಚಾರ ಈಗ ತಲೆ ಕೆಳಗಾಯಿತು. ಅವ್ರು ಇನ್ಫ್ಯಾಕ್ಟ್ ಲಾಸ್ಟ್ ಟೈಮ್ ಡೆಲ್ಲಿಗೆ ಹೋದ್ರಲ್ಲ ಬಿಫೋರ್ ಬಜೆಟ್ಟು, ಆಗ ಅವ್ರು ಭಾಳ ನಿರೀಕ್ಷೆಯಲ್ಲಿ ಇಟ್ಕೊಂಡು ಹೋಗಿದ್ರು ಪಾರ್ಲಿಮೆಂಟ್ ಎಲೆಕ್ಷನ್ ಆಗ್ತಿದ್ದಾಗೆ. ಆದರೆ ಇಲ್ಲಿ ಸಿದ್ದರಾಮಯ್ಯವರು ಡೆಲ್ಲಿಗೆ ಹೋಗಲೇ ಇಲ್ಲ, ಯಾಕಂದರೆ ಅವರಿಗೆ ಕಾಲು ಪೆಟ್ಟಾಗಿತ್ತು ಅಂತಲೇ ವೀಲ್ ಚೇರಲ್ಲಿ ಓಡಾಡ್ತಾ ಇದ್ರು. ಸೊ ಡಿ ಕೆ ಶಿವಕುಮಾರ್ ಅವರು ಆ ಒಂದು ಡೆಡ್ಲೈನ್ ತಪ್ತಾ ಇದ್ದಾಗೆ, ಬಜೆಟ್ ಪಾಸ್ ಆಗ್ತಿದ್ದಾಗೆ ಅನಿವಾರ್ಯವಾಗಿ ನೋಡಿ ಆವಾಗಲೇ ಅವರು ತಮ್ಮ ಪೋಷಾಕನ್ನು ಬದಲಾವಣೆ ಮಾಡಿದ್ದು. ಮೊದಲು ಅವರು ಕಾಂಗ್ರೆಸ್ ಬಾವುಟ ಹಾಕೊಂಡು ಓಡಾಡ್ತಿದ್ರು ಕುತ್ತಿಗೆಗೆ, ಅದನ್ನು ತೆಗೆದು ಬಿಸಾಕಿದ್ರು. ತೆಗೆದು ಯಾವುದೋ ಒಂದು ಮಫ್ಲರ್ ಹಾಕೋಣಕ್ಕೆ ಸ್ಟಾರ್ಟ್ ಮಾಡಿದ್ರು, colour colour daily colour colour ಜೊತೆ ಕೂಲಿಂಗ್ ಗ್ಲಾಸ್. ಯಾಕಂದರೆ ಅಲ್ಲಿಗೆ ಅವ್ರಿಗೆ ಗೊತ್ತಾಗೋಯ್ತು, ಆಗಲೇ ಅವ್ರಿಗೆ ಹಿಂಟ್ ಸಿಕ್ಬಿಡ್ತು, ಇನ್ನು ಕಷ್ಟ ಇದೆ ಅಂತೇಳಿ. ಈಗ ಮತ್ತಷ್ಟು ಗಟ್ಟಿ ಆಯಿತು ಆ ಹಿಂಟ್. ಏಕಾಏಕಿ ರಾತ್ರೋರಾತ್ರಿ ಏನೋ ಮಾಡ್ತಾ ಇಲ್ಲ ಅವರು. ಅವ್ರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂದರೆ ಇಷ್ಟೇ ಮಾಡ್ತಿರೋದು ಅವರು. ಸದ್ಯಕ್ಕೆ ತಕ್ಷಣಕ್ಕೆ ತಕ್ಷಣಕ್ಕೆ ಅವರು ಬಿಹೈಂಡ್ the screen game ಪ್ಲಾನ್ನ ಮಾಡ್ತಾರೆ ಈಗ, ನನ್ನ ಸ್ಟೆಪ್ what next ಅನ್ನೋದನ್ನು. ಯಾಕಂದರೆ ಇಲ್ಲಿ ಕ್ಲಿಯರ್ ಆಯಿತು, ಸದ್ಯಕ್ಕಂತೂ ಇಲ್ಲ. ಬಿಹಾರ್ ಎಲೆಕ್ಷನ್ನು ಅದು ನವಂಬರಿಗಿರೋದು, ಅದಾಗ್ತಿದ್ದಾಗೆ ಇನ್ನೂ ನಾಲ್ಕು ರಾಜ್ಯಗಳ ಚುನಾವಣೆ ಇದೆ, ತಮಿಳುನಾಡು, ಕೇರಳ, ಹೀಗೆ ಮೂರ್ನಾಲ್ಕು ರಾಜ್ಯಗಳ ಚುನಾವಣೆ ಇದೆ, ಪಾಂಡಿಚೇರಿ ಇವೆಲ್ಲ. ಸೊ ಅದು ಮುಗಿಯೋವರೆಗೂ ಕಾಯೋದು ಅಂದರೆ ಬಜೆಟ್ ಬರುತ್ತೆ, ಬಜೆಟ್ ಪಾಸ್ ಆಯಿತು ಅಂದರೆ ಇನ್ನೊಂದು ವರ್ಷ ಸಿದ್ದರಾಮಯ್ಯ ಗಟ್ಟಿ, ನಾ ಏನು ಮಾಡಲಿಕ್ಕಾಗೋಲ್ಲ. ಹೀಗಾಗಿ what next ಅದನ್ನು ತೀರ್ಮಾನ ಮಾಡ್ತಾರೆ ಈಗ ತೆರೆ ಹಿಂದೆ. ಏನು ಅವ್ರ ಮುಂದೆ ಇರುವಂಥ ಆಪ್ಷನ್ ಏನು? ಒಂದು, ಹೈಕಮಾಂಡ್ ಎಲ್ಲಿವರೆಗೂ ಕಾಯ್ಲಿಕ್ಕೆ ಹೇಳುತ್ತೋ ಒಂದು ನಾಲ್ಕಾರು ತಿಂಗಳು ಕಾದು ನೋಡೋದು, ನಂಬರ್ ಒನ್. ಇಲ್ಲಪ್ಪ ಅಲ್ಲಿವರೆಗೂ ಕಾದ್ರೂ ಏನು ಪ್ರಯೋಜನ ಆಗಲ್ಲ ಅಂತ ಇದ್ದರೆ ಈಗ ಬೇರೆ ಬೇರೆ ಚಾನಲ್ಗಳನ್ನ ಓಪನ್ ಮಾಡೋದು. ಬಿ ಜೆ ಪಿ ಜೊತೆ ಮಾತುಕತೆ ಮಾಡೋದಿದ್ರೆ ಈಗ ಮಾಡೋದು, ತನ್ನ ಜೊತೆ ಎಷ್ಟು ಶಾಸಕರನ್ನ ಕರ್ಕೊಂಡು ಹೋಗ್ಬೋದು ಲೆಕ್ಕ ಹಾಕೊಳ್ಳೋದು. ಏನು ಒಂದೇ ದಾರಿ ನೋಡಿ. ಈಗ ನೂರ ನಲವತ್ತು ಬಲ ಇದ್ದರೂ ಕೂಡ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸುಮಾರು ನಲವತ್ತೈದು ಶಾಸಕರ ಒಂದು ಗುಂಪು ಪ್ರತ್ಯೇಕ ಆಗಬೇಕು. ಅವರು ನಲವತ್ತೈದು ಜನ ಪ್ರತ್ಯೇಕ ಆಗಬೇಕು. ಹಾಗಾಯಿತು ಅಂದರೆ ಆಗ ಅವರು ಪಕ್ಷಾಂತರ ಮಾಡಲಿಕ್ಕೆ ಆಗೋದಿಲ್ಲ, ಅವರು ಪ್ರತ್ಯೇಕವಾಗಿ ಕೂತ್ಕೋಬೋದು. ಅವರಿಗೆ B J P, J D S ಎಲ್ಲ ಬಾಹ್ಯ ಬೆಂಬಲ ಕೊಡ್ಬೋದು. ಅದಕ್ಕೆ ಕುಮಾರಸ್ವಾಮಿ ಅವರು ದೇವೇಗೌಡರು ಒಪ್ತಾರಾ? ಈ ಚಾಲೆಂಜ್ ಇದೆ ಅಲ್ಲಿ. ನೋಡಿ ಎಷ್ಟರ ಮಟ್ಟಿಗೆ ಸವಾಲಿದೆ ಅನ್ನೋದಕ್ಕೆ, ಗೊತ್ತಾಯ್ತಾ? ಬಿ ಜೆ ಪಿ ಜೊತೆ ಇರೋದು ಇವತ್ತು ಅರವತ್ತು ಚಿಲ್ಲರೆ ಶಾಸಕರು, ಅದರಲ್ಲೂ ಸೋಮಶೇಖರ್ ಅವ್ರನ್ನ, ಅರೆಬಲ್ಲಿ ಶಿವರಾಮ್ ಹೆಬ್ಬಾರ್ ಅವ್ರನ್ನ ಅವರು ಹೊರಗಾಕಾಗಿದೆ ಪಾರ್ಟಿಯಿಂದ. ಮತ್ತು ಬಸವರಾಜ ಬೊಮ್ಮಾಯಿಯವರು ಪ್ರತಿನಿಧಿಸಿದ ಕ್ಷೇತ್ರವನ್ನು ಸೋತರು. ಚನ್ನಪಟ್ಟಣದಲ್ಲಿ ಹೇಗಿದ್ರು ಕುಮಾರಸ್ವಾಮಿ ಅದನ್ನು ಕಳ್ಕೊಂಡಿರೋದು, ಅದು ಬಿಡಿ, ಜೆ ಡಿ ಎಸ್ ಬಿಟ್ಟೆ ಲೆಕ್ಕ ಹಾಕೋದಾದರೂ ಕೂಡ ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿದ ಅರವತ್ತಂತ ಲೆಕ್ಕ ಹಾಕೊಂಡ್ರು ಕೂಡ ಇವರು ಮತ್ತು ಇನ್ನೂ ಅರವತ್ತು ಜನ ಕರ್ಕೊಂಡು ಬರಬೇಕು, ಕನಿಷ್ಠ ಐವತ್ತೈದು ಜನ. ಅಷ್ಟು ಸುಲಭ ಇಲ್ಲ. ಹಾಗೆ ಐವತ್ತೈದು ಜನ ಕರ್ಕೊಂಡು ಬಂದರೆ ಮಾತ್ರ ಡಿ ಕೆ ಶಿವಕುಮಾರ್ ಅದು ಬಿ ಜೆ ಪಿಯ ಬಾಹ್ಯ ಬೆಂಬಲ ಪಡೆದು ಮುಖ್ಯಮಂತ್ರಿ ಆಗ್ಬೋದು. ಅದೊಂದೇ ಆಪ್ಷನ್ ಓಪನ್ ಇರೋದು. ಈ ಆಪ್ಷನ್ ಅವರು ಟ್ರೈ ಮಾಡಬೇಕಿದ್ರೆ ಆವಾಗ ಬಿ ಜೆ ಪಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವ್ರನ್ನ ಹೊರಗಿಡಬೇಕಾಗುತ್ತೆ. ಕರ್ನಾಟಕದಲ್ಲಿ ಉಳಿದಿರುವ ಎರಡೂವರೆ ವರ್ಷಕ್ಕಾಗಿ ಕುಮಾರಸ್ವಾಮಿ ಅವ್ರನ್ನ ದೇವೇಗೌಡರನ್ನ ಹೊರಗಿಡ್ತಾರಾ? ಇಲ್ಲ ಡಿ ಕೆ ಶಿವಕುಮಾರ್ನ ಪ್ರತ್ಯೇಕ ಗುಂಪೇನಿದೆ, ಡಿ ಕೆ ಶಿವಕುಮಾರರ ಪ್ರತ್ಯೇಕ ಗುಂಪು, ಅದಕ್ಕೆ ಬಾಹ್ಯ ಬೆಂಬಲ ಕೊಡಲಿಕ್ಕೆ ದೇವೇಗೌಡರು ಕುಮಾರಸ್ವಾಮಿ ಒಪ್ತಾರಾ? ಇವೆಲ್ಲವೂ ಕೂಡ ಇದೆ ಚರ್ಚೆ. ಅದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಈಗ ಇಡಬಹುದಾದ ದೊಡ್ಡ ಹೆಜ್ಜೆ ಅಂದರೆ ಪ್ರತ್ಯೇಕ ಗುಂಪಾಗೋದು. ಅದಕ್ಕೆ ಬೇಕಾಗಿ ಶಾಸಕರನ್ನ ಕುದುರೆ ವ್ಯಾಪಾರ ಮಾಡಿ ಓಡಿಸ್ಕೊಂಡು ಹೋಗಿ ನೋಡೋದು, ಅಲ್ಲಿಗೆ ಸರ್ಕಾರವನ್ನು ಗಡಗಡ ಅಂತ ನಡುಗಿಸುವಂಥ ಪ್ರಯತ್ನ ಮಾಡುವುದು. ಹಾಗೆ ಮಾಡುವ ಮೂಲಕ ಹೈಕಮಾಂಡ್ನ ಬಗ್ಗಿಸುವ ಪ್ರಯತ್ನವನ್ನು ಮಾಡ್ಬೋದು. ಆದರೆ ಈ ಪ್ರಯತ್ನವನ್ನು ರಾಜಸ್ಥಾನದಲ್ಲಿ ಸಚಿನ್ ಪೈಲಟ್ ಮಾಡಿ ಫೇಲ್ ಆಗಿದ್ದಾರೆ. ಹೀಗಿರುವಾಗ ಆ ಸಾಹಸಕ್ಕೆ ಡಿ ಕೆ ಶಿವಕುಮಾರ್ ಕೈ ಹಾಕ್ತಾರಾ? ಅದು ಅಷ್ಟು ಸುಲಭ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದರೆ ಡಿ ಕೆ ಶಿವಕುಮಾರ್ ತಮ್ಮ ಸಾಮರ್ಥ್ಯ ಏನು, ತಮ್ಮ ತಾಕತ್ತೇನು ಅಂತ ತೋರಿಸ್ಬೇಕು ಅಂದರೆ ಇದೊಂದೇ ದಾರಿ ಇರೋದು. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ಆ ಒಂದು ಚಾನಲ್ನ ಕೂಡ ಓಪನ್ ಮಾಡ್ಬೋದು ಈಗ. ಅದಕ್ಕೆ ಬಿ ಜೆ ಪಿಯಿಂದ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ, ಏನು ಮಾಡ್ಬೋದು? ಯಾಕಂದರೆ ಯಾವಾಗಲೂ ಕೂಡ ರಿಸಲ್ಟ್ನ ಮೊದಲೇ ಗ್ಯಾರಂಟಿ ಮಾಡ್ಕೊಂಡೇ ಹೆಜ್ಜೆ ಮುಂದಿಡಬೇಕಾಗುತ್ತೆ, ಅದರ್ವೈಸ್ ಫೇಲ್ ಆಗ್ತಾರೆ. ಸೊ ಆ ಚಾನಲ್ಗಳೆಲ್ಲ ಯಾವ ರೀತಿ ಓಪನ್ ಆಗುತ್ತೆ ಇನ್ನು ಗೊತ್ತಾಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಏನು ಕಡೆ ಪಕ್ಷ ಈ ಸರ್ಕಾರ ಸಿದ್ದರಾಮಯ್ಯನವರನ್ನಂತೂ ಕೆಳಗಿಳಿಸ್ಬೇಕು, ಸರ್ಕಾರ ಬೀಳಿಸ್ತೀನಪ್ಪ ಅಂತ ಹೊರಟರು ಹೊರಡ್ಬೋದು. ಆಗ ಮಧ್ಯಂತರ ಚುನಾವಣೆ ಬಂದರೂ ಬರ್ಬೋದು ರಾಜ್ಯದಲ್ಲಿ. ಅದೇನಾದರೂ ಆಗಲಿ, ಈ ಸರ್ಕಾರ ಬೀಳಲಿ, what next ಅಂತಲೇ ತೀರ್ಮಾನ ಮಾಡ್ಕೊಂಡು ಹೋಗೋಣ ಅನ್ನೋ ಲೆಕ್ಕಕ್ಕೆ ಬಂದದ್ದೇ ಆದರೆ ಆಗ ರಾಷ್ಟ್ರಪತಿ ಆಳ್ವಿಕೆ ಬಂದರೂ ಬರ್ಬೋದು. ಈ ಸರ್ಕಾರ ಬಿತ್ತು ಅಂದರೆ ಆರು ತಿಂಗಳು ರಾಷ್ಟ್ರಪತಿ ಆಳ್ವಿಕೆ ಬರ್ಬೋದು. ಆ ಆರು ತಿಂಗಳಲ್ಲಿ ಯಾವುದಾದ್ರೂ ಒಂದು ಫಾರ್ಮುಲಾ ವರ್ಕೌಟ್ ಆದರೆ ಸರ್ಕಾರ ಬರ್ಬೋದು, ಇಲ್ಲಾಂದರೆ ಚುನಾವಣೆಗೆ ಹೋಗಬೇಕಾಗ್ಬೋದು. ಆ ದಿಕ್ಕಿನಲ್ಲಿ ಈಗ ರಾಜ್ಯ ರಾಜಕಾರಣ ಸಾಗಿದೆ. ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಇವತ್ತು ಟರ್ನಿಂಗ್ ಪಾಯಿಂಟ್, ಇದು ದೊಡ್ಡ ತಿರುವು. ಈ ತಿರುವು ತೀರ್ಮಾನ ಮಾಡುತ್ತೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಇಡುವಂಥ ಬಿಗ್ ಸ್ಟೆಪ್, ಅವರೇನಾದರೂ ಇಲ್ಲ ಕಾದು ನೋಡೋದಲ್ಲ, ಕಾದಿದ್ದು ಸಾಕಾಯ್ತು, ಏನಾದರೂ ಒಂದು ಮಾಡೋದೇ ಅಲ್ಲಿ ತೀರ್ಮಾನ ಮಾಡಿ ಈ ಸರ್ಕಾರ ಮೊದಲು ಬೀಳಿಸೋಣ, ಆಮೇಲೆ ಯೋಚನೆ ಮಾಡೋಣ ಅಂತಲೇ ಹೊರಟದ್ದೇ ಆದರೆ ಆಗ ರಿಯಲ್ ಗೇಮ್ ಪ್ಲಾನ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಸಾಮರ್ಥ್ಯ ಏನು ಅಂತಲೇ ಗೊತ್ತಾಗುತ್ತೆ. ಡಿ ಕೆ ಶಿವಕುಮಾರ್ ಅದರಲ್ಲಿ ಸಫಲರಾಗಬಹುದಾ ನೋಡೋಣ, ಮುಂದೆ ಏನೇನು ಫಾರ್ಮುಲಾ ವರ್ಕೌಟ್ ಆಗುತ್ತೋ ನೋಡೋಣ. ಈಗ ಮೊದಲು ಸಿದ್ದರಾಮಯ್ಯನವರಂತೂ ಇಳಿಸದೆ ಅನ್ನುವಂಥ ಹಠಕ್ಕೆ ಬಿದ್ದದ್ದೇ ಆದರೆ ಒಂದು ರೀತಿ ಸ್ಯಾಡಿಸ್ಟ್ ನೇಚರ್ ಆಗಬೇಕಾಗುತ್ತೆ. ಹಾಗಾದದ್ದೇ ಆದರೆ ಬಹುಶಃ ಏನು ಬೇಕಾದರೂ ಆಗ್ಬೋದು. ಹಾಗಾಗಬಹುದಾ? ಡಿ ಕೆ ಶಿವಕುಮಾರ್ ಮನಸ್ಸು ಮಾಡಿದ್ರೆ ಸುಮಾರು ಐವತ್ತಕ್ಕೂ ಹೆಚ್ಚು ಶಾಸಕರನ್ನ, ಐವತ್ತೈದು ಅರವತ್ತು ಶಾಸಕರನ್ನ ಕರೆದುಕೊಂಡು ಬರ್ಬೋದಾ? ಪ್ರತ್ಯೇಕ ಗುಂಪು ಆಗ್ಬೋದಾ? ಅಥವಾ ಕಡೆ ಪಕ್ಷ ಸರ್ಕಾರ ಬೀಳಿಸುವ ಮಟ್ಟಿಗೆ ಶಾಸಕರನ್ನ ಒಗ್ಗೂಡಿಸಿಕೊಳ್ಬೋದಾ? ಆ ಮೂಲಕ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರ್ಬೋದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.